Hi, hello guys, welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ BCM hostel application ಹಾಕೋದ್ರ ಬಗ್ಗೆ ಮತ್ತು BCM ಹಾಕಲಿಕ್ಕೆ ಯಾರ್ಯಾರಿಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ನಡೆಯುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಯಾರಾದರೂ ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಮಾಡಿದರೆ ಅಂಥವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬನ್ನಿ, ಹಂಗಾರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮ್ಮ ಒಂದು ಗೂಗಲ್ ಅಪ್ಲಿಕೇಶನಲ್ಲಿ ಹೋಗಿ BCWD ಅಥವಾ BCM hostel application ಅಂತೇಳಿ Search ಮಾಡ್ಕೋಬೇಕು. ಈ ರೀತಿಯಾಗಿ Search ಮಾಡ್ಕೊಂಡಾದ ತಕ್ಷಣ Backward Classes Welfare Department online application ಅಂತ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡ್ಕೊಂಡಾದ ತಕ್ಷಣ ನಿಮಗೆ ಸೊ ಇಲ್ಲಿ ಕೆಳಗಡೆ ನೋಡ್ಕೋಬೋದು. ಸೊ ಯಾರ್ಯಾರ್ದು ಅಪ್ಲಿಕೇಶನ್ ಹಾಕಬೇಕು, ಯಾರ್ಯಾರ್ದು ಹಾಕಿದರೆ ನಡೆಯುತ್ತೆ ಅಂತ ಸೊ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಈ ಒಂದು BCM hostel ಅಪ್ಲಿಕೇಶನನ್ನು ಅಂಡರ್ ಗ್ರ್ಯಾಜುಯೇಷನ್ ಮಾಡ್ತಿರೋರು ಮತ್ತು PG ಮಾಡ್ತಿರೋರು ಇಬ್ಬರು ಕೂಡ ಅಪ್ಲಿಕೇಶನ್ ಹಾಕ್ಬೋದು ಈಗ ಸದ್ಯಕ್ಕೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, UG and PG courses ಅಂತೇಳಿ. ಸೊ ಇದು 4/10/2025ರ ತನಕ ಸ್ಟಾರ್ಟ್ ಇರುತ್ತೆ. ಸೊ ಅಪ್ಲಿಕೇಶನ್ ಅಲ್ಲಿವರೆಗೂ ಕೂಡ ಹಾಕ್ಬೋದು ನೀವು. ಮತ್ತು ಡಿಗ್ರಿಯಲ್ಲಿ UG PG ಇದರಲ್ಲಿ ಪ್ರೊಫೆಷನಲ್ ಕೋರ್ಸ್ ಮಾಡ್ತಿರ್ತೀರಲ್ಲ, ಅಂಥವ್ರು ಮಾತ್ರ ಅಪ್ಲೈ ಮಾಡಬೇಕಾಗತ್ತೆ. ಅದು ಯಾರ್ಯಾರಪ್ಪ ಅಂದ್ರೆ ಈ ಜನರಲ್ ಕೋರ್ಸಸ್ಸನ್ನು ಬಿಟ್ಟು BA, BCom, BSc, BBA, BCA ಇಂಥ ಜನರಲ್ ಕೋರ್ಸನ್ನು ಬಿಟ್ಟು ಈಗ ಇಂಜಿನಿಯರ್ ಆಗಿರ್ಬೋದು, ನರ್ಸಿಂಗ್ ಆಗಿರ್ಬೋದು ಅಥವಾ ಇನ್ನಿತರೆ ಪ್ರೊಫೆಷ್ನಲ್ ಕೋರ್ಸ್ ಇರ್ತಾವಲ್ಲ, ಆ ಒಂದು ಕೋರ್ಸ್ಗಳನ್ನ ಮಾಡ್ತಿರೋರು ಮಾತ್ರ ಈಗ ಅಪ್ಲೈಯನ್ನು ಮಾಡಬೇಕಾಗತ್ತೆ. ಸೊ ಉಳ್ಕಿದವರಿಗೆ, ಜನರಲ್ ಕೋರ್ಸ್ ಮಾಡ್ತಿದ್ದವ್ರಿಗೆ ಮೊನ್ನೆನೇ ಕರೆದಿದ್ರು. ಸೊ ನಾನು ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿ ಹಾಕಿದ್ದೆ. ಸೊ ಎಷ್ಟು ಜನ ನೋಡಿದಿರೋ ಗೊತ್ತಿಲ್ಲ, ಆದರೆ ಈಗಂತೂ BCM ಹಾಸ್ಟೆಲನ್ನು ಅಂಡರ್ ಗ್ರ್ಯಾಜುಯೇಷನ್ ಕೋರ್ಸಸ್ಸನ್ನು ಮಾಡ್ತಿರೋರು ಅಪ್ಲೈನ ಮಾಡ್ಬೋದು. ಸೊ ಅಪ್ಲಿಕೇಶನ್ ಹಾಕೋ ವಿಡಿಯೋ ನನ್ನ ವಿಡಿಯೋದ ಕೊನೆಯಲ್ಲಿ ಕೊಟ್ಟಿರ್ತೀನಿ ಅಥವಾ ಇಲ್ಲಿ I card ಹಾಕ್ತಿದ್ದೀನಿ ನೋಡಿ. ಸೊ ಈ ಒಂದು I card ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೀವು ಡೈರೆಕ್ಟಾಗಿ ಅಪ್ಲಿಕೇಶನ್ ಹಾಕೋ ವಿಡಿಯೋ ಬರುತ್ತೆ. ಸೊ ಅದರಲ್ಲಿ ಕಂಪ್ಲೀಟ್ ಆದ ಮಾಹಿತಿನ ಕೊಟ್ಟಿದ್ದೀನಿ. ಸೊ ಅದನ್ನು ನೀವು ನೋಡಿಕೊಂಡು ಅಪ್ಲಿಕೇಶನ್ ಹಾಕೊಳ್ಳಿ. ಸೊ ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕಿ, ಇನ್ನೂ ಒಂದು ತಿಂಗಳ ತನಕ ಟೈಮ್ ಇರುತ್ತೆ. ಸೊ ಎಲ್ಲರೂ ಕೂಡ ಅಪ್ಲಿಕೇಶನ್ ಹಾಕೊಳ್ಳಿ. ಸೊ ಗೈಸ್, ಈ ಒಂದು BCM hostel ಹಾಕೋದ್ರಿಂದ ನಿಮಗೆ ಭಾಳಷ್ಟು ಸ್ಕಾಲರ್ಶಿಪ್ ಬರುತ್ತೆ. ಸೊ ಇದಲ್ಲದೆ ಪ್ರೈವೇಟ್ ಸ್ಕಾಲರ್ಶಿಪ್ಗಳ ಬಗ್ಗೆ ವಿಡಿಯೋ ಹಾಕಿದ್ದೀನಿ. ಸೊ ಅದನ್ನು ಕೂಡ ನೋಡಿ. ಪ್ರೈವೇಟ್ ಸ್ಕಾಲರ್ಶಿಪ್ಗಳಿಗೂ ಕೂಡ ಭಾಳಷ್ಟು ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ ಪ್ರೈವೇಟ್ ಸ್ಕಾಲರ್ಶಿಪ್ನಲ್ಲಿ. ಸೊ HDFC ಆಗಿರ್ಬೋದು, ರಿಲಯನ್ಸ್ ಫೌಂಡೇಶನ್ ಆಗಿರ್ಬೋದು. ಸೊ ಎಲ್ಲ ರೀತಿಯಾದ ಸ್ಕಾಲರ್ಶಿಪ್ಗಳು ನಿಮಗೆ ಈ ಒಂದು ಚಾನಲ್ನಲ್ಲಿ ಸಿಗುತ್ತೆ. ಸೊ ಅದರ ಸದುಪಯೋಗವನ್ನು ಕೂಡ ಪಡಿಸ್ಕೋಬೇಕು. ಸೊ ಟೋಟಲಾಗಿ ನಿಮಗೆ 30ರಿಂದ 40 ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಬರುತ್ತೆ. ಸೊ ಅದಂತೂ ಗ್ಯಾರಂಟಿ. ಸೊ ಗೈಸ್, ಯಾರಿಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದಗಳು. ಶುಭ ದಿನ.